ನಟ ರಕ್ಷಿತ್ ಶೆಟ್ಟಿ ಕುಟುಂಬದ ಮನೆಯಲ್ಲಿ ದೈವಾರಾಧನೆ ನಡೆಯುತ್ತಿದ್ದು, ಎಲ್ಲ ಕಾರ್ಯಕ್ರಮದಲ್ಲಿ ರಕ್ಷಿತ್ ಶೆಟ್ಟಿ ಭಾಗಿಯಾಗಿದ್ದಾರೆ. ಅಲೆಯೂರು ದೊಡ್ಡ ಮನೆ ಕುಟುಂಬದ ಗೃಹ ಪ್ರವೇಶ, ಧಾರ್ಮಿಕ ಕಾರ್ಯಕ್ರಮಗಳು ನಡೆಯುತ್ತಿವೆ. ಕುಟುಂಬದ ದೈವದ ಮನೆಯ ಜೀರ್ಣೋದ್ಧಾರ ಕಾರ್ಯ, ದೈವಗಳ ನರ್ತನ ಸೇವೆ ಸಂದರ್ಭದಲ್ಲಿ ಬಹಳ ನಿಷ್ಠೆಯಿಂದ ರಕ್ಷಿತ್ ಪಾಲ್ಗೊಂಡರು. ದೈವಸ್ಥಾನ ಪ್ರವೇಶ ವೇಳೆ ಕುಟುಂಬಿಕರು ದೈವಗಳ ಮುಖ ಮಂಚಗಳನ್ನು ಹಿಡಿದಿದ್ದು, ಅವರ ಸಾಲಿನಲ್ಲಿ ರಕ್ಷಿತ್ ಶೆಟ್ಟಿ ನಿಂತು ಧೂಮಾವತಿ ದೈವದ ಪೀಠವನ್ನು ಹಿಡಿದು ದೈವ ದರ್ಶನ ವೇಳೆ ಭಾಗಿಯಾದರು. ಸುಮಾರು 700 ವರ್ಷಗಳ ಇತಿಹಾಸ ಇರುವ ಅಲೆಯೂರು ದೊಡ್ಡಮನೆ ಈ ಭಾಗದ ಪ್ರಮುಖ ಗುತ್ತಿನ ಮನೆ ಕೂಡ ಹೌದು. ಗುತ್ತು ಮನೆಯ ಪುನರ್ನಿರ್ಮಾಣ ಕಾರ್ಯದ ಅಂಗವಾಗಿ ನಮೋತ್ಸವ ಗೋಂದೋಲು ಯಕ್ಷಗಾನದಲ್ಲಿ ಭಾಗಿಯಾಗುತ್ತಿದ್ದಾರೆ. ಕುಟುಂಬದ ಯಾವುದೇ ಧಾರ್ಮಿಕ ಕೆಲಸಗಳಿಗೆ ತಪ್ಪಿಸಿಕೊಳ್ಳದೆ ಬಹಳ ಶ್ರದ್ಧಾ ಭಕ್ತಿಯಿಂದ ಭಾಗಿಯಾಗುತ್ತಾರೆ ರಕ್ಷಿತ್ ಶೆಟ್ಟಿ.
ಪ್ರೋಪಾತ್ ಅಕಾಡೆಮಿ ವತಿಯಿಂದ ಗಣರಾಜ್ಯೋತ್ಸವ ಅಂಗವಾಗಿ ರಾಷ್ಟ್ರ ಆರಾಧನಾ ಕಾರ್ಯಕ್ರಮ ಜನವರಿ 20ರಂದು ನಗರದ ಅಂಬೇಡ್ಕರ್ ಭವನದಲ್ಲಿ ಆಯೋಜಿಸಲಾಗಿದೆ ಎಂದು ಪ್ರೋಪಾತ್ ಅಕಾಡೆಮಿಯ ಮಾರ್ಕೆಟಿಂಗ್ ಡೈರೆಕ್ಟರ್ ಮುರಳೀಧರ್ ಬೋರ್ಕರ್ ತಿಳಿಸಿದರು. ಅವರು ಶುಕ್ರವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಆಮಂತ್ರಣ ಪತ್ರಿಕೆ ಬಿಡುಗಡೆಗೊಳಿಸಿ ಮಾತನಾಡಿ, ಈ ಕಾರ್ಯಕ್ರಮವನ್ನು ಮಧ್ಯಾಹ್ನ 4 ಗಂಟೆಗೆ ಆಯೋಜಿಸಲಾಗಿದ್ದು, ತಾಲೂಕಿನ ವಿವಿಧ ಸುಮಾರು 1000ಕ್ಕೂ ಅಧಿಕ ಮಕ್ಕಳಿಂದ ವಿವಿಧ ಸಮೂಹ ಗಾಯನ, ದೇಶಭಕ್ತಿ ಗೀತೆ ಹಾಡಲಿದ್ದಾರೆ. ಕಾರ್ಯಕ್ರಮವನ್ನು ಶಾಸಕ ಭೀಮಣ್ಣ ನಾಯ್ಕ್ ಉದ್ಘಾಟಿಸಲಿದ್ದು, ಶೌರ್ಯ ಪ್ರಶಸ್ತಿ ಪುರಸ್ಕೃತ ಕ್ಯಾಥೋಲಿಕ್ಸ್ ಲೂಯಿಸ್ ಪೆರಿಯನಾಯಗಂ, ನಿವೃತ್ತ ಮಾಜಿ ಸೈನಿಕ ಸಂಘದ ಅಧ್ಯಕ್ಷ ಶ್ರೀಪಾದ್ ಮಂಜುನಾಥ್ ಹೆಗಡೆ ಉಪಸ್ಥಿತರಿರುತ್ತಾರೆ. ಮುರಳೀಧರ್ ಆರ್ ಬೋರ್ಕರ್, ನರಹರಿ ಬೋರ್ಕರ್ ಅಧ್ಯಕ್ಷತೆ ವಹಿಸಲಿದ್ದಾರೆ ಎಂದರು. ಅವೆ ಮರಿಯ ಹಿರಿಯ ಪ್ರಾಥಮಿಕ ಪ್ರೌಢಶಾಲೆ, ಇಕ್ರಾ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ, ಶ್ರೀ ಮಾರಿಕಾಂಬಾ ಪ್ರೌಢಶಾಲೆ, ಸರ್ಕಾರಿ ಉರ್ದು ಪ್ರೌಢಶಾಲೆ, ಪ್ರೋಗ್ರೆಸಿವ್ ಪ್ರೌಢಶಾಲೆ, ಸ್ವಾಮಿ ವಿವೇಕಾನಂದ ಪ್ರಾಥಮಿಕ ಶಾಲೆ, ಎಂಇಎಸ್ ಪ್ರೌಢಶಾಲೆ, ಶಾಸಕರ ಮಾದರಿ ಶಾಲೆ ನಂಬರ್ 2, ಲಯನ್ಸ್ ಹಿರಿಯ ಪ್ರಾಥಮಿಕ ಶಾಲೆ, ಶ್ರೀನಿಕೇತನ ಪ್ರಾಥಮಿಕ ಹಾಗೂ ಪ್ರೌಢಶಾಲೆ, ಜೆಜೆಎಸ್ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳು ಭಾಗವಹಿಸಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ನರಹರಿ ಬೋರ್ಕರ್ ಹಾಗೂ ಕದಂಬ ಕಲಾ ವೇದಿಕೆಯ ರತ್ನಾಕರ್ ಮುಂತಾದವರು ಇದ್ದರು.
ಅಕಾಡೆಮಿ ವತಿಯಿಂದ ರಾಷ್ಟ್ರ ಆರಾಧನಾ ಕಾರ್ಯಕ್ರಮವನ್ನು ಜನವರಿ 20ನೇ ತಾರೀಕು ಶನಿವಾರ ಅಂಬೇಡ್ಕರ್ ಭವನದಲ್ಲಿ ಆಯೋಜನೆ ಮಾಡಲಾಗಿದೆ.
ಇಲ್ಲ ಇಲ್ಲ, ಹಂಗಿರ್ತಿಲ್ಲ. ಇಲ್ಲ ಇಲ್ಲ. ಹಾಂ, ಅಷ್ಟೇ ಅಷ್ಟೇ. ಇಲ್ಲ ಇಲ್ಲ ಇಲ್ಲ, ಓಕೆ.
ಈ ಕಾರ್ಯಕ್ರಮ ಸುಮಾರು 15 ಶಾಲೆಯಿಂದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಭಾಗವಹಿಸಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಒಂದು ಶಾಲೆಯಿಂದ 40ರಿಂದ 60 ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ದೇಶಭಕ್ತಿ ಗೀತೆ ಗಾಯನವನ್ನು ಹಾಡಲಿದ್ದಾರೆ.